Hi Dubai lady, ತುಂಬ ಮಿಸ್ ಮಾಡ್ತಾಳೆ ಅವಳು ನಾನು ನಾನು ಕೂಡ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಂತ ಗೊತ್ತುಂಟಾ, ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವತ್ತು ಹೆಸರು ಕಾಳು, ಸುನೀತಾ ಇವತ್ತು ಬರಲಿಲ್ಲ ಸುನೀತಾ, ಹಾಗೆ ಅಮ್ಮ ಹೆಸರು ಕಾಳು ಮಾಡಿದರು. ಇದು ಯಾರ್ದು ರಾಯನಿಂದ?
ಹ್ಞೂ
ಹಾಗೆ ಬ್ರೇಕ್ಫಾಸ್ಟ್ ಆಗಿ ಇವಾಗ ಅಮ್ಮಂದೆಲ್ಲ ಪ್ಯಾಕಿಂಗ್ ಆಗ್ತಾ ಉಂಟು, ಈಗ ಹೋಗ್ಬೇಕಲ್ವ ಪಾರ್ಸೆಲ್ ಅವರದ್ದು. ಹಾಗೆ ನಾನೆಲ್ಲ ಸ್ವಲ್ಪ ಬೆಡ್ಡೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀನಿ. ಬೆಡ್ಡೆಲ್ಲ ಸೆಟ್ ಮಾಡಿ ಆಮೇಲೆ ಅಡುಗೆಗೆ ನೋಡಬೇಕು ಏನಂತ ಹೇಳಿ ಇವತ್ತು. ಅದಕ್ಕಿಂತ ಮೊದಲು ಸ್ವಲ್ಪ ಎಡಿಟಿಂಗ್ ಉಂಟು ನನಗೆ, ಎಡಿಟ್ ಮಾಡಿ ನಿಮಗೋಸ್ಕರ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕುಂಟು. ಆಮೇಲೆ ನಂದು ಕೆಲಸ ಸ್ಟಾರ್ಟ್ ಆಗೋದು. ಅಪ್ಲೋಡ್ ಆದಮೇಲೆ ಇನ್ಸ್ಟಾದ್ದು ನೋಡ್ತೀನಿ ಹೋಗಿ. ಇನ್ಸ್ಟಾದಲ್ಲಿ ಏನೆಲ್ಲ ಯಾರೆಲ್ಲ ಮೆಸೇಜ್ ಮಾಡಿದರೆ, ಮೆಸೇಜ್ ತುಂಬ ಕಮ್ಮಿ ನೋಡೋದು ನಾನು, ಆದರೆ ಎಲ್ಲ ಸ್ವಲ್ಪ ನೋಡ್ತಾ ಇರ್ತೀನಿ. ಪೋಸ್ಟ್ ಹಾಕೋದು, ಅದು ಮಾಡೋದು, ಇದು ಮಾಡೋದು, ಅದೆಲ್ಲ ಆದಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಹೀಗೆ ನನ್ನ ದಿನ ಹೀಗೇನೆ ಹೋಗೋದು.
ಡೈನೋಸಾರ್ ಇದು ಮೊಟ್ಟೆ ಸಿಕ್ಕಿದೆ ನಮಗೆ.
ಹ್ಞೂ ಟೀರೆಕ್ಸ್ ಇದು ಮೊಟ್ಟೆ. ಮತ್ತು ಇದು ಹೊಡೆದ ನಂತರ ನಮಗೆ ಒಂದು ಇನ್ನೊಂದು ಪೆಟ್ಟು ಸಿಗ್ತದೆ. ವಾ, ಎಷ್ಟು ಹೆವಿ ಉಂಟಲ್ಲ,
ಹ್ಞೂ ಎಷ್ಟು ದೊಡ್ಡ ಉಂಟು ನೋಡಿ ನನ್ನ ಕೈ.
ಎಷ್ಟು fifteen K G twenty K G ಉಂಟು, ಟ್ವೆಂಟಿ ಕೆ ಜಿ ಉಂಟು ಇದು.
ಪಜ್ಜುಬಾಯ್ದು ಮೊಟ್ಟೆ.
ಇದರೊಳಗಿಂದ ಪಜ್ಜುಬಾಯಿ ಬರಲ್ಲ, ಎಷ್ಟು ಉಪದ್ರ
ಡಾಡಾದ ಬೌಂಡಿ ಸ್ಟಾರ್ಟ್ ಆಯಿತು. ಬೆಳಿಗ್ಗೆ ತಿಂದಾಯಿತು, ಈಗ ಹೊರಡುದು.
ಹೊರಡುದು ಎಲ್ಲ.
ಹೋಗಿ ಹೋಗಿ.
ಏ
ಇದಕ್ಕೆ ಆಗಬೇಕಲ್ಲ ತರಲಿಕ್ಕೆ, ಅದಕ್ಕೆ ಹೊರಡುದು, ಮತ್ತೇನು ಮಾಡುದು.
ನನಗೆ ಏನು ತರ್ತೀರಾ ನೀವು? ಯಾವಾಗಲೂ ಏನು ತರಲಿಲ್ಲ, ಇವತ್ತು ತನ್ನಿ, ಮಧ್ಯಾಹ್ನಕ್ಕೆ ತನ್ನಿ.
ಸಂಜೆಗೆ ಅಡಿಗೆ ಆಗ್ತಾ ಉಂಟು. ಇವತ್ತು ವೈಟ್ ರೈಸ್ ಮಾಡೋಣ ಅಂತ ಹೇಳಿ ಕುಣಾಲ್ ಕೂಡ ಬರ್ತಾ ಇದ್ದಾರೆ. ಹಾಗೆ ವೈಟ್ ರೈಸ್, ಅದರೊಂದಿಗೆ ಫಿಶ್ ಫ್ರೈ. ಈಗ ಫಿಶ್ ತುಂಬ ಒಳ್ಳೇದು ಸಿಗೋದಿಲ್ಲ ಅಷ್ಟು, ಮಳೆಗಾಲದಲ್ಲಿ ಸ್ವಲ್ಪ ಕಮ್ಮಿ ಸಿಗೋದು. ಹಾಗೆ ಇರುತ್ತೆ ಫಿಶ್, ಆದರೆ ಫ್ರೆಶ್ ಕೆಲವೊಮ್ಮೆ ಕೆಲವೊಮ್ಮೆ ಮಾತ್ರ ಸಿಗುತ್ತೆ. ಹಾಗೆ ಫಿಶ್ ಹಾಗೂ ನೆಕ್ಸ್ಟ್ ದಾಲ್ ಮಾಡ್ತಾ ಇದ್ದೀನಿ, ಹಾಗೂ ಚಿಕನ್ ಮಾಡ್ತೀನಿ. ಅಷ್ಟನ್ನು ಮಾಡ್ತಾ ಇದ್ದೀನಿ ಈಗ.
ಎಂತ ಮಾಡೋದು ಅಜ್ಜಿ?
ಇವತ್ತು ಬೂತಾಯಿ ತಂದಿದ್ದಾರೆ ನಮಗೆ. ಬೂತಾಯಿ ಮತ್ತು ಬಂಗುಡೆ.
ಹ್ಞೂ
ಬಂಗುಡೆ ಫ್ರೈ ಮಾಡೋದು, ಬೂತಾಯಿ ಸಾರು ಮಾಡೋದು ನಾನೇ ಮಾಡೋದು.
ಯಾರು ಮಾಡೋದು?
ಫ್ರೈ ಮಾಡೋದು ಪ್ರಿಯ, ಬೂತಾಯಿ ಸಾರು ಮಾಡೋದು ನಾನು.
ಹಾಂ, ನೀವು ಯಾಕೆ ಫ್ರೈ ಮಾಡೋದಿಲ್ಲ?
ಪ್ರಿಯನಿಗೆ ಸುಲಭದ ಕೆಲಸ, ನನಗೆ ಕಷ್ಟದ್ದು ಕೆಲಸ.
ಅಯ್ಯೋ
ನನಗೆ ನನಗೆ ಕಡಿದು ಅದನ್ನು ಮಸಾಲ ಮಾಡಿ ಅದು ಬೇಯಿಸಿ ಕುದಿಸಿ ಅಲ್ಲ, ಅವರಿಗೆ ಅದು ಖಾಲಿ ಅದಕ್ಕೆ ಮಸಾಲ ಹಚ್ಚಿ ಮತ್ತೆ ಎಣ್ಣೆಯಲ್ಲಿ ಬಿಟ್ಟರೆ ಆಯಿತು.
ಅಲ್ಲಮ್ಮ, ಹೌದು ಹೌದು.
ಹೌದಾ?
ಮತ್ತೆ ಬೆಲ್ಲ ಎಬ್ಬಿಸಿದರೆ ಟರ್ನ್ ಮಾಡಿದರೆ ಆಯಿತು, ಬಂಗಡೆ ಫ್ರೈ. ನಾನು ಅದನ್ನು ಕಡಿಬೇಕು, ಮಸಾಲ ತೆಗೆಯಬೇಕು, ಆಮೇಲೆ ಮತ್ತೆಂತ ಮಾಡಲಿಕ್ಕೆ ಉಂಟು, ಅದನ್ನು ಕುದಿಸಲಿಕ್ಕೆ ಇಡಬೇಕು, ಪುನಃ ಅದಕ್ಕೆ ಎಲ್ಲ ಕಟ್ ಮಾಡಿ ಎಲ್ಲ ಮಸ ಮಿಕ್ಸ್ ಎಲ್ಲ ಹಾಕಬೇಕಲ್ಲ, ಕಾಯಿಮೆಣಸು, ಶುಂಠಿ, ಮತ್ತೆ ಎಂತ ನೀರುಳ್ಳಿ ಅದೆಲ್ಲ ಹಾಕ್ಬೇಕಲ್ಲ.
ಅಲ್ಲ, ತುಂಬ ಕೆಲಸ ನಿಮಗೆ. ಹ್ಞೂ.
ಆಯ್ತಮ್ಮ. ಒಂದು ಇದು ಬೇಕಂತ ನನಗೆ ಇದೆಂತ ಬೂತಾಯಿ ಬೇಕು ಬೂತಾಯಿ ಬೇಕಂತ ಚೊರೆ ಮಾಡಿ ಮಾಡಿ ಎಲ್ಲ ಇದು ಎಂತ ಬಾಯಿಂದ ನೀರು ನೀರು ತೋರಿಸ್ತಾ ಇದ್ರು.
ಜಲ್ಲಿ ನೀರು.
ನಾನು ಹೇಳಿದೆ ಇಲ್ಲ ಬಂಗಡೆ ನಾವು ಮಾಡಿ, ಇಲ್ಲ ನನಗೆ ಸಾರು ಮಾಡ್ಬೇಕು ಸಾರು ಮಾಡ್ಬೇಕಂತ. ಈಗ ನೋಡಿ ಹೇಳ್ತಾ ಇದ್ದಾರೆ ಹೇಗೆ, ನಾನು ಚಿಕನ್ ಮಾಡ್ಬೇಕು, ಬೇಳೆ ಸಾರು ಮಾಡ್ಬೇಕು, ರೈಸ್ ಮಾಡ್ಬೇಕು, ಮತ್ತೆಂತ ಮೀ ಫ್ರೈ ಮಸಾಲ.
ಫಿಶ್
ನಾನು ಕೂಡ ಹಾಗೆ ಚಿಲ್ಲಿ ಪೌಡರ್ ತೆಗಿಬೇಕು, ಹಾಕ್ಬೇಕು ಅಲ್ಲಮ್ಮ. ನನಗಿಲ್ವಾ ಕೆಲಸ?
ಉಂಟು ಉಂಟಪ್ಪ ಉಂಟು.
ಎಂತ ಹೇಳ್ತಾರೆ ನೋಡಿ ಅವರು. ಓಕೆ, ನಾನೀಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಈ ರೆಸಿಪಿಯನ್ನು ಉಂಟು ನೋಡಿ, ಆಲ್ರೆಡಿ ನನ್ನ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಟ್ರೈ ಮಾಡಿ. ತುಂಬ ಬೇಗನೆ ಅಡುಗೆ ಯಾವ ರೀತಿ ಮಾಡಬಹುದಂತ ಟಿಪ್ಸೊಂದಿಗೆ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ ಹಾಗೂ ಹಾಕಿದ್ದೀನಿ. ಹಾಗಾಗಿ ಅಲ್ಲಿ ಹೋಗಿ ಎಲ್ಲರೂ ರೆಸಿಪಿ ನೋಡಿ, ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದರಲ್ಲಿ ಅದನ್ನು ನೀವು ಟ್ರೈ ಮಾಡಿ ಚೆನ್ನಾಗಿ ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ಒಳ್ಳೆ ರೀತಿ ತಿನ್ನಿ ಅಂತ ಹೇಳಿ ನನ್ನ ಆಸೆ. ಓಕೆ, ಸುಮಾರು ಜನ ನೀವು ಹೇಳ್ತೀರಾ, ನಿಮ್ಮಿಂದ ನಾನು ಅಡುಗೆ ಕಲಿತೆ, ನಿಮ್ಮನ್ನು ನೋಡಿ ನಾನು ಇವತ್ತು ಅದು ಟ್ರೈ ಮಾಡಿದೆ, ಇದು ಟ್ರೈ ಮಾಡಿದೆ, ಚೆನ್ನಾಗಿತ್ತು, thank you so much. ಇಂಥದ್ದೆಲ್ಲ ಮಾತು ಕೇಳುವಾಗ ತುಂಬ ಖುಷಿಯಾಗುತ್ತೆ ನಮಗೆ. ಓಕೆ, ಬೇಳೆ ಸಾರಾಯಿತು, ಮೀನು ಸಾರಾಯಿತು. ಆಮೇಲೆ ಎಲ್ಲಿ ಹೋದ್ರಮ್ಮ ಮೀನು ಸಾರು ಮಾಡೋರು?
ಇಲ್ಲೇ ಇದ್ದೇನೆ
ಯಾರು ಮಾಡಿದಮ್ಮ ಮೀನು ಸಾರೀಗ?
ಅವರೆಲ್ಲ ನಮಗೆ ಕೊಟ್ಟರು.
ನನ್ನ ಸೊಸೆ.
ಓಕೆ, ಮೀನು ಸಾರು ಆಯಿತು, ಮತ್ತೆ ಎಂತಾಯಿತು?
ಮತ್ತೆ ರೈಸ್ ಆಯಿತು ಇನ್ನು.
ರೈಸ್, ಮೀನು ಫ್ರೈಗೆ ಮಸಾಲ ಆಯಿತು, ಇನ್ನೊಂದು ಚಿಕನ್ ಉಂಟು ಬಾಕಿ,
ಹಾಂ, ಮತ್ತೆ ಬಾಯ್ಲ್ಡ್ ರೈಸ್.
ಬಾಯ್ಲ್ಡ್ ರೈಸ್ ಉಂಟು. ಒಂದು ಸ್ಪೆಷಲ್ ರೀತಿ ಚಿಕನ್ ರೆಸಿಪಿ ಟ್ರೈ ಮಾಡಿದೆ, ಹೇಗಾಗುತ್ತೆ ಏನಾ ಅಂತ ಎನಿಸಿದೆ, ಆದರೆ ತುಂಬ ಚೆನ್ನಾಗಾಗಿತ್ತು. ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳಿದರು. ಖುಷಿ ಆಯ್ತು ನನಗೆ. ನೀವು ಕೂಡ ಆ ರೆಸಿಪಿಯನ್ನು ಟ್ರೈ ಮಾಡಿ. ಫುಲ್ ರೆಸಿಪಿ ನಾನು ಹೇಳಿದಾಗೆ ನನ್ನ ರೆಸಿಪಿ ಚಾನಲಲ್ಲಿ ಇದೆ. ರೀಸೆಂಟಾಗಿ ನಾನು ಹಾಕಿದ್ದೀನಿ ಈ ರೆಸಿಪಿಯನ್ನು. ಮನೆಯಲ್ಲಿ ತುಂಬ ಕೆಲಸ ನಡೆಯುತ್ತಿರುವುದರಿಂದ ಡಿಸ್ಟರ್ಬಿಂದಾಗಿ ನನಗೆ ಸರಿಯಾಗಿ ವಿಡಿಯೋ ಹಾಕಲಿಕ್ಕೆ ಕಷ್ಟ ಆಗುತ್ತೆ. ಆದರೆ ಆದಷ್ಟು ಹಾಕಲಿಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ತುಂಬ ಜನ ನನ್ನ ಮಿಸ್ ಮಾಡ್ತೀರಾ ಅಂತ ಹೇಳ್ತಾ ಇರ್ತೀರಾ. Thank you so much ನಿಮಗೆ.
ಒಂದು ಕೆಲಸ ಕೂಡ ಮಾಡಲಿಲ್ಲ.
ಹಾಂ
ಇದು ಚಾಯ್ ಕೂಡ ನಾನೇ ಮಾಡಿದ್ದು.
ಹಾಂ
ಎಲ್ಲ ಮಾಡುದು ಮಾಡುದು ಮಾತ್ರ ಹೇಳುದು, ಮಾಡುದೇನಿಲ್ಲ.
ಹಾಂ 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 ಹೌದು.
ವಿಡಿಯೋ ಬರುವಾಗ ಮಾಡ್ತಾರೆ ಅಲ್ಲ. ಹ್ಮ್.
ಮತ್ತೆ
ಮತ್ತೆ ಹೇಳಬೇಕು.
ನನ್ನ ಯಾವ ಮೊಮ್ಮಗ, ನನ್ನ ಯಾವ ಮೊಮ್ಮಗನಿಗೆ ನಾನು ಹೆಲ್ಪ್ ಮಾಡಬೇಕು?
ಹಾಂ, ಮೋಕೆದ
ಮತ್ತೊಂದು ಹೆಸರು,
ರಾಯ್ಸ್ಟನ್ ರಾಯ್.
ಮತ್ತೊಂದು ಹೆಸರು ಅಲ್ಲ, ಇನ್ನೊಂದು ಹೆಸರು ಆಗ ಹೇಳಿದ್ದು.
ಮತ್ತೆ ನಾನಾ ಸುಂದರವಾದ.
ಹೌದು, ಸುಂದರವಾದ ಅಲ್ಲ, ಹೇಳ್ಬೇಕಾ ನಿನ್ಗೇನೆ?
ಮತ್ತೆ ಯಾರಿಗೆ ಎಂತ
ನನ್ನ ಯಾವ ಮೊಮ್ಮಗ ಅಲ್ಲ, ಹಾಗೆ ಹೇಳಲಿಲ್ಲ, ಅಲ್ಲ.
ಸುಂದರವಾದ? ಮತ್ತೆ ಅದು ನಿಮ್ಮ ಹೆಸರಾ? ನೀವು ನೀವು ಹೇಳಿದಲ್ಲ. ಇದು ಅನಾಸ್ ಡಾಡ ತಂದಿದ್ದು.
ಪೈನಾಪಲ್
ಹಾಂ, ಪೈನಾಪಲ್ ಐದು ರೂಪಾಯಿಗೆ ತಂದಿದ್ದಂತೆ. ಎಷ್ಟು ಎಷ್ಟು ಲಾಟ್ ಬಿಡ್ತಾರಂತ ಇಲ್ಲೇ ಗೊತ್ತಾಗ್ತದೆ.
ಐದು ರೂಪಾಯಿ ಪೈನಾಪಲ್. ಎಲ್ಲಿದ್ದಾರೆ? ಒಳಗು. ಅಲ್ಲಿ ಅಲ್ಲ, ಅಲ್ಲಿ ಅಲ್ಲ, ಅಲ್ಲಿ ಅಲ್ಲಿ ಒಳಗೆ, ಅಲ್ಲಿ ಒಳಗೆ.
ಹಾಂ, ಎಷ್ಟಕ್ಕೆ ತಂದಿದ್ದದು?
ಸರಿ ಬಿಡಿ.
ಹಾಂ, ಎಷ್ಟಕ್ಕೆ ತಂದದ್ದು?
ಎಂತ? ಮೂರಕ್ಕೆ ನೂರು ರೂಪಾಯಿ.
ಮೂರಕ್ಕೆ ನೂರು ರೂಪಾಯ?
ಹಾಂ,
ನಾನು ಐವತ್ತು ರೂಪಾಯಿಗೆ ತರ್ತಿದ್ದೆ.
ಇದು ತರುವುದು ಐವತ್ತು ರೂಪಾಯಿಗೆ.
ಸ್ವಲ್ಪ ಬಾರ್ಗೇನ್ ಮಾಡಬೇಕು. ಒಂದಕ್ಕೆ ಒಂದಕ್ಕೆ ಎಷ್ಟೊಂದು ಹತ್ತು ರೂಪಾಯಿ ಕೇಳಬೇಕು, ಆವಾಗ ಅವರು ಕೊಡ್ತಾರೆ. ನಾನು ನಿಮಗೆ ಕಳಿಸ್ತೀನಿ ನೆಕ್ಸ್ಟ್ ಟೈಮ್. ಟರರರ
ಸಾಕಲ್ಲ ಬಿಡ್ರೆ.
ಟರರರ.
Dubai lady ಅವಳು, Dubai lady. Okay, Kunal ಬಂದಿದ್ದರು. ನಾನೆಂದರೆ ಮನೆ ಕೆಲಸ ನಂದು ಅರ್ಧದಲ್ಲಿ ನಿಂತಿದೆ ಅಲ್ವಾ, ಅದನ್ನೆಲ್ಲ ಒಮ್ಮೆ ಕುಣಾಲ್ಗೆ ತೋರಿಸಿ ಹ್ಯಾಂಡ್ ಓವರ್ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಹಾಗೆ ಕರೆದಿದ್ದೆ. ಕರೆದೆ ಒಂದೇ ಇದಕ್ಕೆ ಪಾಪ ಅಷ್ಟು ದೂರದಿಂದ ಬಂದಿದ್ದಾನೆ. ಹಾಗೂ ಎಲ್ಲವನ್ನು ಚೆನ್ನಾಗಿ ಮಾಡಿ ಕೊಡ್ತೀನಿ ಅಕ್ಕ ಅಂತ ಹೇಳಿ ಹೇಳಿದ್ದಾರೆ. ಅವರ ಮೇಲೆ ಫುಲ್ ನಂಬಿಕೆ ಇದೆ ನನಗೆ. ಇನ್ನು ಸ್ವಲ್ಪ ಕೆಲಸ ಎಲ್ಲ ಬಾಕಿ ಉಂಟು, ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಾನು ಹೋಮ್ ಟೂರ್ ಮಾಡ್ತೀನಿ ನಿಮಗೋಸ್ಕರ. Hi Dubai lady, Dubai lady,
Hi Indian people.
Indian people. ಆರಾ ಆರಾಮದಲ್ಲಿದ್ದಾಳೆ ದುಬೈಯಲ್ಲಿ ನೋಡಿ.
ನಮಸ್ಕಾರ.
ನಮ್ಮದು ಚಿಂತೆ ಉಂಟಾ? ಇಲ್ಲ.
ಇಲ್ಲ ಅಕ್ಕ, ಇಲ್ಲ.
ಸಂತೆದಲ್ಲಿರುವವರಿಗೆ ಚಿಂತೆ ಇಲ್ಲ.
ಒಂದೊಂದು ವಿಡಿಯೋಗೋಸ್ಕರ ಕಾಯ್ತಾ ಇರುದು ಈಗ.
ಹೌದಾ?
ಹ್ಮ್.
ಇವತ್ತು ನೋಡಿದ್ಯಾ?
ಇವತ್ತಿದ್ದು ಸ್ವಲ್ಪ ನೋಡಿದೆ, ಮತ್ತೆ ಸ್ವಲ್ಪ ಸ್ವಲ್ಪ ಕಣ್ಣಲ್ಲಿ ನೀರು ಬಂತು, ಅದಕ್ಕೆ ಬಿಟ್ಟೆ, ಮತ್ತೆ ನೋಡುವ ಅಂತ.
ಯಾಕೆ ಮ್ಯಾಗಿ ನೋಡಿನಾ ಕಣ್ಣಲ್ಲಿ ನೀರು ಬಂತು?
ಮ್ಯಾಗಿ ನೋಡಿ, ಮ್ಯಾಗಿದೆಲ್ಲ ನೋಡ್ಲಿಲ್ಲ ನಾನು ಫಸ್ಟಿಗೆ.
ಫಸ್ಟಿಗೆ ಏನಿತ್ತು ಅದರಲ್ಲಿ?
ವಿಡಿಯೋ ನನ್ನ ವಿಡಿಯೋದೆಲ್ಲ ಹಾಕಿದ್ರಲ್ಲ ಅದು.
ಹಾಂ, ಓಕೆ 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 ಓಕೆ. ಅದೇನು ದೊಡ್ಡದೇನು ಇಮೋಷ್ನಲ್ ಇರಲಿಲ್ಲ ಅದರಲ್ಲಿ. ಸುಮ್ಮನೆ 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 ನಾಟಕ ಮಾಡ್ತಾಳೆ.
ನಾಟಕ ಮಾಡೋದು ನಾಟಕ.
ಅಲ್ಲಿ ಹೋಗಿ ನೆನಪೇ ಇಲ್ಲ ನಮ್ಮದು, ಸುಮ್ಮನೆ ನಾಟಕ ಮಾಡಿ.
ಹೌದು. ಅದು ನಿಮ್ ಮೊನ್ನೆ ವಿಡಿಯೋದಲ್ಲಿ ನಿಮ್ಮ ಮೊನ್ನೆ ವಿಡಿಯೋದಲ್ಲಿ ನಿಮ್ದು ಸ್ವರ ನೋಡಿದ್ರೆ ಗೊತ್ತಾಗ್ತದೆ ಕೇಳಿದ್ರೆ. ಫುಲ್ಲು ಕಣ್ಣೀರೆಲ್ಲ ತುಂಬಿ ಮೂಗೆಲ್ಲ ತುಂಬಿ ಇದ್ರಾಗೆ ಆಗಿತ್ತು.
ಹೌದು.
ಎಂತ ಅದು ವಾಯ್ಸ್ ಓವರ್ ಕೊಡುವಾಗ ನನಗೆ ಶೀತ ಆಗಿತ್ತು.
ಏ ಹೌದಪ್ಪ, ಗೊತ್ತುಂಟು.
ರಾಯ್, ನನಗೀಗ ಸ್ನಾನಕ್ಕೆ ಹೋಗ್ಲಿಕ್ಕೆ ಉಂಟು ರಾಯ್, ಸಾಕಾಗಿದೆ ಇವತ್ತು.
ಆಯ್
ಕಾಲು ಫುಲ್ಲು ನೋವುಂಟು.
ನಂದಾಯಿತು,
ಓ, ನಂದು ಇದು ಕಾಲು ಮತ್ತು ಇದು ಎಂತ ನೋವು ಸ್ಟಾರ್ಟ್ ಆಗಿದೆ ಅಂತ ಗೊತ್ತಿಲ್ಲ ನನಗೆ.
ಇದು ತಂದಿದ್ದೀನಿ.
ಮಸಾಜರ್ ತಗೊಂಡು ಬಂದೆ ನಾನೀಗ, ಅದು ಇಡೀ ಅಮ್ಮ ಅಂತೇಳಿ. ನಾನು ಸ್ನಾನ ಮಾಡಿ ಬರ್ತೇನೆ.
ಹ್ಞೂ
ಅಮ್ಮನಿಗೆ ಜೋರು ಹಸಿವಾಗಿದೆ ಅಂತೆ, ಕುಣಾಲೆಲ್ಲ ಹೋದ್ರು ಊಟ ಮಾಡಿ. ಹಾಗೆ ಮೀನು ಫ್ರೈ ಈಗ ನನ್ನ ಹಸ್ಬೆಂಡ್ ಮಾಡಿ ಅವರು ಕೂಡ ಸ್ನಾನಕ್ಕೆ ಹೋಗ್ತಾರೆ. ಇವತ್ತು ಸ್ವಲ್ಪ ಲೇಟ್ ಆಯ್ತು ನಾವು ಸ್ನಾನ ಮಾಡಿದ್ದು.
ಹ್ಞೂ ಅಲ್ಲ.
ಹಾಗೆ ಅಮ್ಮನಿಗೆ ಹಸಿವಾಗಿದೆ ಅಂತ ಅದಕ್ಕೆ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದಾರೆ. ಅದು ಫ್ರೈ ಆಗುವಾಗ ಆಗುವಾಗ ನಮ್ಮದು ಸ್ನಾನ ಆಗಿ ಹೋಗುತ್ತೆ ಅಲ್ಲ.
ಹ್ಞೂ ಹೌದು,
ಎಂತ ಗಲಾಟೆ, ಎಂತದ ನಿಂದು?
ಅದು ವಯರ್ ತಂದಿದೆ.
ಅದು ಧೂಳಿದ್ರೆ ಇದ್ರ ಮೇಲೆ ಇಟ್ಬಿಡ.
ಯಾಕೆ ಇಲ್ಲಿ ಗಲಾಟೆ ಆಗ್ತಿತ್ತು?
ಹಾಂ, ಗಲಾಟೆ ನನಗೆ ಬಾಣಂತಿ ಮದ್ದು ಕಳಿಸ್ಲಿಕ್ಕೆ ಉಂಟು.
ಗಲಾಟೆ ಯಾಕೆ ನಿಮ್ಮದು? ಹಾಂ.
ಅದಕ್ಕೆ ನಿನ್ನ ಅಪ್ಪನ ಹತ್ರ ಹೇಳುದು, ಪ್ಯಾಕ್ ಮಾ ಇದು ಮಾಡು, ಅಡ್ರೆಸ್ ಎಲ್ಲ ಬರೇ, ನನಗೆ ಬೆಳಿಗ್ಗೆ ಅಪ್ಪನನ್ನು ಕಳಿಸ್ಲಿಕ್ಕೆ ಉಂಟು ಅಂತ.
ಹ್ಞೂ ಡಿಸ್ಟ್ರಾಕ್ಟೆಡ್. ಹಾಂ ಹೇಳಿ.
ಅದೇ ಹಾಗೆ ಇವತ್ತೀಗ ಅದಕ್ಕೆ ಪ್ಯಾಕ್ ರೆಡಿ ಮಾಡಿ ನಾನು ಅಡ್ರೆಸ್ ಬರೆದು ಬೇಗ ಕೊಡ್ತೇನೆ ಅಂತ.
ಹಾಂ
ಈಗ ನೀನು ನನಗೆ ತೆಗೆದು ಕೊಡಬೇಕು.
ಹಾಂ ತೆಗೆದು ಕೊಡ್ತೀನಿ. ಮೀನು ಫ್ರೈ, ಮೀನು ಫ್ರೈ, ಮೀನು ಫ್ರೈ ನೋಡಿ ಹಸಿವಾಗ್ತಾ ಉಂಟು.
ಮೀನು ರಾಯ್. ಹಾಂ, ಮೀನು ಫ್ರೈ. ಹೌದಾ? ಇದು ಮೊಟ್ಟೆ, ಮೀನಿನ ಮೊಟ್ಟೆ.
ಹ್ಞೂ ನೀನೇನು ಮಾಡೋದಾ?
ಓಲಾ ಮದ್ದು ಮಾತ್ರೆ.
ಅವನೊಂದು ಓಲಾನ ಯಾವುದು?
ಹೌದು. ಯಾರಿಗೆ ಮಾತ್ರೆ?
ಅತ್ತಿಗೆ.
ಯಾಕೆ?
ಎಲರ್ಜಿ ಆಗಿದೆ.
ಹೌದಾ?
ಪುಣ್ಯ.
ಟಿಕ್ಲೆ ಪ್ಯಾಕಿಂಗ್, ಟಿಕ್ಲೆ.
ನಾವು
ಹ್ಞೂ,
ಎಷ್ಟು ಅದು?
ಒಂದೂವರೆ ಕೆ ಜಿ ಕೊಡಲಿಕ್ಕೆ ಉಂಟು.
ಹಾಂ,
ಹೌದಾ?
ಹ್ಞೂ, ಹೇಗ
ಅಮ್ಮ ಆಯ್ತಾ ಸ್ನಾನ?
ಹ್ಞೂ
ಬನ್ನಿ, ನಿಮ್ಮ ಕುತ್ತಿಗೆ ಹೆಚ್ಚುಕ್ತೀನಿ,
ಎಂತ
ಕುತ್ತಿಗೆ ಹೆಚ್ಚುಕ್ತೀನಿ.
ಸರಿ ಇಲ್ವಾ ನಿಂಗೆ?
ಅಲ್ಲ ನೋವಲ್ಲ,
ನೋವು ಅದು ವಿಚುಕ್ತೀನಿ ಹೇಳೋದಲ್ಲ,
ಈಗ ಗೊಮ್ಟಿ ದಮ್ತ.
ಕುತ್ತಿಗೆ ಒತ್ತುತ್ತೀನಿ ಅಂತ.
ಹಾಂ ಒತ್ತುತ್ತೀನಿ.
ಹಾಂ, ಇಚುಕುದು ನೋಡಿ, ಇಚುಕ ಇಚುಕ ಅಂತೆ.
ಯಾರ್ದು?
ಎಂತ ಇಷ್ಟಕ್ಕ
ಮೀರಾ ಜೂತಾ ಹಿಂದೂಸ್ತಾನಿ
ಇಚುಕ ಇಚುಕ.
ನಿಮಗೆ ಭಾಷೆ ಇಲ್ಲ, ಭಾಷೆ ಬರೋದು ಸಹ ಇಲ್ಲ, ಮತ್ತೇನು ಮಾಡೋದು?
ಬರ್ತದಲ್ಲ ಕೊಂಕಣಿ.
ಲೈನಾ?
ರೋಯ್ ಜೊತೆ ಬರ್ತದೆ ದುಡ್ಡು.
ಆಗ್ತದೆ, ಹತ್ತು ರೂಪಾಯಿ ಕೊಡಬೇಕು ಮಾತ್ರ.
ಹಾಂ, ಹೇಳ್ದೆ.
ಎಂತ ಮಾಡೋದು ಇಲ್ಲಿ?
ನಾನಾ?
ಇಚಿಕೆ ಆಯ್ತಾ ನಿಂದು ಕುತ್ತಿಗೆ?
ಅಲ್ಲ, ನಾನು ಇಲ್ಲಿ ಮನೆ ಕಟ್ಟುದು.
ಹೌದಾ, ಕಟ್ಟು ಕಟ್ಟು. ಅಲ್ಲಿ ಸ್ವಲ್ಪ ದೊಡ್ಡ, ನಂಗೆ ಒಂದು ದೊಡ್ಡದು ಬೇಕು ಮನೆ.
ನಿಂಗೆ ಉಂಟಲ್ಲ ಹೊರಗೆ ರೋಡಲ್ಲಿ ಜಾಗ.
ನಂಗೆ ಹ್ಞೂ ಅದು ಬಿಡು. ಇಚಿಕೆ ಆಯ್ತಾ ನಿಂದು ಕುತ್ತಿಗೆ?
ಹಾ, ಆಯ್ತು.
ಈಗ ಎಂತ ಎಳೆಯುವುದಾ ಕುತ್ತಿಗೆಯನ್ನು?
ಹ್ಮ್.
ರೈತ ಬಂದಿದ್ದಾನೆ.
ಎಂತ ನಾನು ಎಮ್ಮೆ ಅಂತ ಹೇಳುದ ನೀನು?
ಹಾಗೆಲ್ಲ ಅವನು ಕುತ್ತಿಗೆ ಹಿಡ್ಕೊಂಡು ಹಾಗೇನೆ ಮಾಡ್ತಿದ್ದ, ಎಳಿತಿದ್ದ.
ಆ ರೈತ ಬಂದಿದ್ದಾನೆ, ಇದು ಕೋನ ಗದ್ದೆಯಲ್ಲಿ ಹೋಗ್ತಾ ಉಂಟಂತೆ ಹೇಳುದ.
ಎಮ್ಮೆ ನೀನೇ ಪದ್ಮೇಶ್. ಹೌದು.
ನಾನು ಹಾಗೆ ಹೇಳಲಿಲ್ಲ,
ನೋಡಿ ನೋಡಿ ಹೇಗೆ ಮಾತಾಡ್ತಾನೆ ನೋಡಿ.
ಅತ್ತಿಗೆ ಅತ್ತಿಗೆ ಹತ್ರ ಹಾಗೆ
ನಾನು ಹಾಗೆ ಹೇಳಲಿಲ್ಲ ಅತ್ತಿಗೆ, ಸುಮ್ಮನೆ ಹೇಳ್ಬೇಡಿ.
ಅತ್ತಿಗೆಗೆ ಹೇಗೆ ಮರ್ಯಾದೆ ಕೊಡ್ಬೇಕು ಗೊತ್ತಿಲ್ಲ ನೋಡಿ ಇವನಿಗೆ.
ಮಾತಾಡುದಾ ನೀನು?
ನಾನು ಎಂತ ಹೇಳಿಲ್ಲ.
ಮರ್ಯಾದೆ ಇದ್ರೆ ಅಲ್ಲ.
ನೀವು ಬ್ಲ್ಯಾ ಇಮೋಷ್ನಲ್ ಇದು ಮಾಡೋದೆಂತ ನೀವೇ.
ಯಾರು? ಹಾ,
ರೆಸಿಪಿ ನಾಳೆ ಚನ್ನ ಮಸಾಲ ಬರೇದಲ್ಲ ಸುತ್ತು ಬರೇದಲ್ಲ. ಮಸಾಲ ಬರಲ್ಲ ಚೇಂಜಸ್ ಪುರೋ ಎಂ ಸಿ ಎಲ್ಲ ಲೈಟ್ ಇರಲ್ಲ, ಬಟ್ ಟೇಸ್ಟ್ ಬ್ರೀಜ್ಲೆ ಉಂಟು. Thank you ಗುಂಡು.
ಚನ್ನ ಮಸಾಲಾನೇ. No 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 no.
ತಿಮ್ಮೆ ನಂದು ನೋಡಿ ಅಡಿಗೆ ಮಾಡಿದ್ಲಂತೆ ಚೆನ್ನ ಮಸಾಲ ನೋಡಿ,
ಹ್ಮ್.
ಗುಂಡು ರೆಸಿಪಿ ಬೋಳ ನಾಳೆ ಚನ್ನ ಮಸಾಲ ಬರೇದಲ್ಲ ಸುತ್ತು ಬರೇದಲ್ಲ.
ಅದನ್ನು ಕಳಿಸಿದಾಳೆ ಅದನ್ನು ಕಳಿಸಿದಾಳೆ ಅವಳು. ಪಾಪ ತುಂಬ ಮಿಸ್ ಮಾಡ್ತಾಳೆ ಅವಳು. ನಾನು ನಾನು ಕೂಡ.
ಅಲ್ಲ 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 ಅಲ್ಲ. ಸಾಕು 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 ಸಾಕು. End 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 topic change. ಬನ್ನಿ ಊಟ ಮಾಡುವ.
ಹ್ಮ್ ಪಾಪ ಸುಮ್ಮನೆ ಅಲ್ಲಿ ಇದ್ದಾಳೆ, ಆದರೆ ನನ್ನ ಕಸಿನ್ ಮನೇಲಿದ್ದಾಳೆ. ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ, ತುಂಬ ಅಂದರೆ ತುಂಬ. ಅವರ ಹೆಂಡತಿ ಕೂಡ ಹಾಗೂ ಅವರು ಕೂಡ, ರಾಯ್ಸ್ಟನ್ ಅಂತ ಹೇಳಿ ಇಬ್ಬರು ಕೂಡ, ನೀನಲ್ಲ, ತುಂಬ ಚೆನ್ನಾಗಿ ನೋಡ್ತಾರೆ.
ನಾನಾ?
ಹಾಗೆ ಅದೊಂದು ಖುಷಿ ನಮಗೆ, ಒಂದು ಸೇಫ್ ಒಂದು ಹ್ಯಾಂಡಲ್ ಇದ್ದಾಳೆ ಅವಳು ಅಂತ ಹೇಳಿ.
ಝೋನ್.
ಅಂದರೆ ಸೇಫ್ ಜಾಗದಲ್ಲಿ ಕೂಡ ಒಂದು ಸೇಫ್ ಮನೆಯಲ್ಲಿದ್ದಾಳೆ, ಒಂದು ಸೇಫ್ ಜನರೊಂದಿಗಿದ್ದಾಳೆ ಅಂತ ಹೇಳಿ ತುಂಬ ಖುಷಿ ನಮಗೆ. ಇಲ್ಲದಿದ್ರೆ ತುಂಬ ಟೆನ್ಷನ್ ಆಗ್ತಾ ಇತ್ತು ಎಲ್ರಿಗೂ ಕೂಡ. ಹಾಗೂ ಅವಳಿಗೆ ಒಂದು ಮನೆ ರೀತಿಯಲ್ಲಿ ಫೀಲ್ ಆಗ್ತಾ ಉಂಟಂತೆ. ನೆಕ್ಸ್ಟ್ ಎಂಜಾಯ್ ಕೂಡ ಮಾಡ್ತಾ ಇದ್ದಾಳೆ ಅವರೊಂದಿಗೆ, ತುಂಬ ಮಾತಾಡ್ತಾರಂತೆ, ತುಂಬ ಇದು ಮಾಡ್ತಾರಂತೆ. ಹಾಗೆ ಇಲ್ದಿದ್ರೆ ಹೊರದೇಶಕ್ಕೆ ಹೋಗಿ ಒಂದು ಬೇರೆನೇ ಜಾಗಕ್ಕೆ ಹೋಗಿ ಪಿ ಜಿಯಲ್ಲೆಲ್ಲ ನಿಂತರೆ ತುಂಬ ಕಷ್ಟ ಅಂತ ಹೇಳಿ ಆ ರಾಯ್ಸ್ಟನೇ ಹೇಳಿ, ಪಿ ಜಿಯಲ್ಲೆಲ್ಲ ಬೇಡ, ತುಂಬ ಸಫರ್ ಮಾಡಬೇಕಾಗತ್ತೆ, ಅಂದರೆ ಒಂದು ಬೇರೆನೇ ಜಾಗ ಅಲ್ವಾ ಹಾಗೆ ಅಂತ ಹೇಳಿ ಅವನ ಪಾಪ ಅವರ ಅವರ ಮನೆಯಲ್ಲೇ ಇರಿಸಿದ್ದಾನೆ. ಹಾಗೂ ಶರೋನ್ ಅಂತ ಹೇಳಿ, ಶಾರನ್ ಶರೋನ್ ಅವರು ತುಂಬ ಹೆಲ್ಪ್ ಮಾಡಿದರು, ಪಿಕಪ್ ಮಾಡಲಿಕ್ಕೆ ಬಂದಿದ್ದರು, ಆಮೇಲೆ ಮನೆ ತನಕ ಬಿಟ್ಟರು. ಎಂಥವರದ್ದು ಆಮೇಲೆ ಮನೆ ತನಕ ಬಿಟ್ಟರು. ಅಂದರೆ ಅಲ್ಲಿ ಈಗ ರಾಯ್ಸ್ಟನ್ ಮನೆ ತನಕ ಬಿಟ್ಟು, ಆಮೇಲೆ ಏನೇ ಇದ್ದರು ವೀಕೆಂಡ್ ಏನೇ ಇದ್ದರೂ ನಮ್ಮ ಮನೆಗೆ ಬನ್ನಿ, ಹಾಗೆ ಹೀಗೆ ಏನೇ ಹೆಲ್ಪ್ ಬೇಕಿದ್ರು ಕೇಳಿ ಅಂತ ಹೇಳಿ ಹೇಳಿ ಹೋಗಿದ್ದಾರೆ ಅಲ್ಲಿ ಮನೆ ತನಕ ಬಂದು. ತುಂಬ ಖುಷಿಯಾಯಿತು. ನೀವೆಲ್ಲ ಇಷ್ಟು ಪ್ರೀತಿ ಕೊಡ್ತೀರಾ, ನಿಜವಾಗ್ಲೂ ತುಂಬ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ನಾವೊಂದು ಯಾರೋ, ನೀವು ಯಾರೋ, ಜಸ್ಟ್ ನಾವು ವಿಡಿಯೋ ಮೂಲಕ ನಾವೊಂದು ಪರಿಚಯ ಆದರೂ ನೀವು ನಮ್ಮ ಫ್ಯಾಮಿಲಿಯನ್ನು ನಿಮ್ಮ ಫ್ಯಾಮಿಲಿ ರೀತಿ ನೋಡಿಕೊಂಡು. Thank you so much. ಎಲ್ಲರೂ ತುಂಬ ಪ್ರೀತಿ ಕೊಡ್ತೀರಾ, thank you. Okay, ಹಸಿವಾಗಿದೆ ಅಮ್ಮನಿಗೆ, ಹಸಿವಾಗಿದೆ ಅಂತ ಒಂದು ಗಂಟೆ ಆಯಿತು. ಅವ್ರಿಗೆ ಹಸಿವು, ಅವರ ಪ್ಯಾಕಿಂಗಲ್ಲಿ ಅವರ ಹಸಿವು ನೋಡಿ ಇಲ್ವೇ ಇಲ್ಲ.
ಹ್ಞೂ
ಈಗ ಕೇಳ್ತೀನಿ ನಾನು, ಬನ್ನಿ. ಬಾರಿ ಬಾರಿ ಹೇಳ್ತಾ ಇದ್ರಲ್ಲ ಅವರು.
ಹೋಗಿ.
ಅಮ್ಮ, ನಿಮಗೆ ಭಾರಿ ಹಸಿವಾಗಿತ್ತಲ್ಲ ಅವಾಗ, ಆ ಮೀನು ಫ್ರೈ ಮಾಡಿ ಫ್ರೈ ಮಾಡಿ ಅಂತ ಚೊರೆ ಮಾಡ್ತಿದ್ರಲ್ಲ, ಎಲ್ಲಿ ಹೋಯ್ತು ನಿಮ್ದು ಹಸಿವು?
ಹೌದು, ಇದು ಗಳಿಸ್ ಇದು ಗಳಿಸುವಾಗ ನನಗೆ ಹಸಿವೆ ಇಲ್ಲ.
ಹಾ, ನೋಡಿದ್ರಾ, ಪ್ಯಾಕಿಂಗ್ ಮಾಡುವಾಗ ಅವರಿಗೆ ಹಸಿವೇ ಇಲ್ಲ. ಮಾಲ್ ಬರುತ್ತಲ್ಲ ಮಾಲ್. ಅಲ್ಲಮ್ಮ, ಏನಿಲ್ಲಮ್ಮ.
ಇದು ದೊಡ್ಡದಮ್ಮ, ಚಿಕ್ಕದಲ್ಲಿ ಉಂಟು ನಂದಿ.
ಇಲ್ಲುಂಟು ಇಲ್ಲುಂಟು ಇಲ್ಲುಂಟು.
ಎಂತ ಕಲಿಸ್ತಾ ಇದ್ದೀರಾ?
ಹ್ಮ್
ಆಯಿಲ್
ಟಿಗ್ಲೆ.
ಮತ್ತೆ ಇದೆಂತ ಇಂದ್ ಇಂದ್ ಪೌಡರ್ ಮತ್ತೆ ಇದು ಬಾಣಂತಿ ಮದ್ದು.
ಟಿಗ್ಲೆ.
ಬಾಣಂತಿ ಮದ್ದು.
ಹ್ಮ್ ಅಷ್ಟು ಉಂಟು ನಂದಿ.
ಬಾಣಂತಿ ಮತ್ತು ಕಿನ್ನಿಗೋಳಿಗೆ
ಹಾಂ,
ಎಂತ ಮೂರು ಕಾಡಿಗೆ.
ಮೂರು ಕಾವೇರಿ.
ಮೂರು ಕಾವೇರಿ, ಮೂರು ಕಾಡಿಗೆ ಅಲ್ಲ.
ಆಗ ಮುಳ್ಳಗಡ ಆಯಿತು.
ಎಂತ ಲಗಡೆ ತೆಗಿತಾ ಇದ್ದೀಯಾ?
ಎಂತ ಇಲ್ಲ.
ತಿರುಗಬೇಡ ಆಯ್ತಾ?
ಆಯ್ತು.
ಇಂಡಿಯನ್ ಮಿಸೈಲ್ಸ್ ಕಾಣ್ತದೆ.
ಮೂರು ದಿವಸ ಆಯ್ತು ಅದರ ಹಿಂದೆ ಬಿದ್ದು.
ಮೂವರು ದಿವಸ ಅದೆಲ್ಲ ಸರಿಯಾಗಿದೆ.
ನಾನು ಯಾಕೆ ಹೇಳಿದ್ನ ನಿಮಗೆ ಅಲ್ಲಿ ಸ್ವಿಚ್ ಮಾಡ್ಲಿಕ್ಕೆ? ನನಗೆ ಗೊತ್ತು.
ನಿನಗೆ ಗೊತ್ತುಂಟಲ್ಲ ಗೊತ್ತುಂಟಲ್ಲ
ಕ್ಲೀನ್ ಆಗಿ ಮಾಡಿ ಕೊಟ್ಟಿದ್ದೇನೆ ನಾನು.
ಐಕಲೆ
ಡಿಸೆಂಬರಲ್ಲಿ ಹಬ್ಬ ಆದ್ರೆ ಅಕ್ಟೋಬರ್ ಎಂಡಿಗೆ ಸ್ಟಾರ್ಟ್ ಮಾಡ್ತಾನೆ ಡೆಕೋರೇಷನ್ಗೆ.
ಓ ಆಂಟಿ, ಅಕ್ಟೋಬರ್ ಹೌದಪ್ಪ ಎಂಡಿಗೆ.
ಆದ್ರೆ ಮತ್ತೆ ಅದು ಅದು ಹಬ್ಬ ಹಬ್ಬ ಆಗುವ
ಆದ್ರೂ ಕೂಡ ಆಗಲ್ಲ, ನಾವು ಮತ್ತೆ ಹೊರಗಿಂದೆಲ್ಲ ತರುವುದು ಹೋಗಿ.
ಹಬ್ಬ ಆಗೋ ತನಕ ಕೂಡ ಒಂದು ಆಗುದಿಲ್ಲ ಅಲ್ಲಿ.
ಹಬ್ಬ ಆಗುವ.
ಕಾಲ್ ಕಾಲ್ ಗಂಟೆ ಕೆಲಸ ಮಾಡುದು.
ಅಲ್ಬೋ ಕಸ್ತಿ ಕಸ್ತಿಗ.
ಈಗ ನೋಡಿ.
ಖಂಡಿತ ಮಾಡೋದು ಮಸ್ತ್.
ಊಟ ಮಾಡಲೆಂದು ನಾನು ಬಂದೆಯ, ಊಟ ಮಾಡಲೆಂದು ಪಜ್ಜುಬಾಯಿ ಬಂದೆಯ.
ಎಂತರುವೆ
ಎಂತ ಹಾಲು ಕುಡಿಯುದು, ಹಾಲು ಮಗು ಥರ.
ನನಗೆ ಇಷ್ಟ ಕೋಲ್ಡ್ ಕೋಲ್ಡ್ ಹಾಲು ಕೊಡಲಿಕ್ಕೆ. ಅಂದರೆ ಇಲ್ಲಿ ಬೆಳಿಗ್ಗೆ ಎದ್ದು ಡೈರಿದ ಹಾಲು ತಗೊಂಡು ಬರೋದು ಚೆನ್ನಾಗಿರುತ್ತೆ ಅದು ಹಾಲು.
ಹ್ಞೂ, ಗಾಯ್ದು ಹಾಲು
ಹಾಗೆ ನೈಟ್ ಕುಡಿಯೋದು ಸ್ವಲ್ಪ ಪ್ಯಾಕೆಟ್ ಹಾಲುಗಿಂತ ಸ್ವಲ್ಪ ಚೆನ್ನಾಗಿರುತ್ತೆ ಇದು.
ತುಂಬ ಚೆನ್ನಾಗಿರ್ತದೆ.
ಹ್ಞೂ, ಖುಷಿಯಾಗುತ್ತೆ ಕೋಲ್ಡ್ ಕೋಲ್ಡ್ ಕುಡಿಲಿಕ್ಕೆ.
ಬಿಸಿ ಮಾಡಿ ಫ್ರಿಜ್ಜಲ್ಲಿ ಇಡ್ತಾರೆ. ಅದರ ಕೆನೆ ನಾವು ತೆಗೆದಿಡ್ತೀವಿ ತುಪ್ಪ ಮಾಡಲಿಕ್ಕೆ ಅಂತ ಹೇಳಿ. ಹಾಗೆ ಡೈಲಿ ಕೆನೆ ತೆಗೆಯೋದು, ನೈಟ್ ಫ್ರಿಜ್ಜಲ್ಲಿ ಇಟ್ಟು ಬಿಡ್ತಾರೆ ಅಮ್ಮ, ಹಾಳು ಹಾಳಾಗಬಾರ್ದು ಅಂತ ಹೇಳಿ.
ಇಲ್ಲಾಂದ್ರೆ ಹಾಳಾಗ್ತದಾ? ಹಾಂ, ಆಗ್ತದಾ ಅಲ್ಲ.
ಇಲ್ಲ, ಹಾಗೇನಾಗಲ್ಲ, ಬಿಸಿ ಮಾಡಿ ಇಟ್ಟರೆ ಹಾಳಾಗೋದಿಲ್ಲ.
ಹ್ಞೂ.
ಅದೇ ಫ್ರಿಜ್ಜಲ್ಲಿ ಇಟ್ಟರೆ ಕೆನೆ ಸ್ವಲ್ಪ ದಪ್ಪ ಬರುತ್ತೆ ಇನ್ನು ಕೂಡ.
ಹಾಂ.
ಹಾಗೆ. ಓಕೆ, ಇನ್ನು ಮಲಗೋದು. ಇವತ್ತು ಫುಲ್ ಕೈಯೆಲ್ಲ ನೋವಾಗ್ತಾ ಉಂಟು, ಕಾಲೆಲ್ಲ, ಯಾಕೆ ಗೊತ್ತಿಲ್ಲ. ಇನ್ನು ನಾಳೆ ಬೆಳಿಗ್ಗೆ ಸಿಗ್ತೀನಿ ನಾನು ನಿಮ್ಮ ಜೊತೆ ಆದರೆ ಮಾತಾಡಲಿಕ್ಕೆ.
ಹ್ಞೂ.
Okay, good night.